ನಮಗ್ ನಾವು ಕೆಲವೊಂದು ವಿಷಯದಲ್ಲಿ ಎಕ್ಸ್ಪರ್ಟ್ ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ. ಕೆಲವೊಂದು ಸಿಚುವೇಶನ್ ನೀವೇನು ಅಲ್ಲ ಅಂತ ತೋರ್ಸೋದಕ್ಕೆ ಅಂತಾನೆ ಬರುತ್ತೆ ಅಂತ ಹೇಳ್ಬೋದು. ಅದು ಚಾಕು ತುಂಬಾನೇ ಶಾರ್ಪ್ ಇತ್ತು, ಹಂಗಾಗಿ ಬೆರಳ ತುದಿಗೆ ನಾನು ಕಟ್ ಮಾಡ್ಕೊಂಡ್ಬಿಟ್ಟೆ. ಹಂಗಾಗಿ ತುಂಬಾನೇ ಇದಾಗ್ತಾ ಇತ್ತು, ಯಾಕೆಂದ್ರೆ ಅದು ಉಗುರ್ ಕಣ್ಣು ಅಂತ ಹೇಳ್ತೀವಲ್ಲ, ಅದು ಸಹಿತನೇ ಕಟ್ ಆಗ್ಬಿಟ್ಟಿತ್ತು. ಇವಾಗ ಹುಷಾರಿರ್ಲಿಲ್ಲ ಅಂತ ಅನ್ಬಿಟ್ಟು ಮಧ್ಯಾಹ್ನಕ್ಕೆ ಅಡ್ಗೆಗಳನ್ನ ಮಾಡ್ಕೊಳ್ಳೋಣ ಅಂತ ಅನ್ಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಆ ನಡುವೆ ಇದು ಬೇರೆ ಆಯ್ತು ಅಂತ ಹೇಳ್ಬೋದು.
ಚಾಕು ಶಾರ್ಪ್ ಇರ್ಲಿಲ್ಲ, ಹಂಗಾಗಿ ಚಾಕುನ ಶಾರ್ಪ್ ಮಾಡಿಸ್ಕೊಂಡ್ ಬಂದೆ. ನೋಡಿದ್ರೆ ಸರಿಯಾಗಿ ಉಗುರ್ ಸಹಿತಾನೆ ಕಟ್ಟಾಗೋಯ್ತು. ಧ್ರುವ ಫಸ್ಟೇ ಹೇಳ್ದ ಈ ತರ ಚಾಕು ತುಂಬಾ ಶಾರ್ಪ್ ಇದೆ ಅಂತ. ಏನು ಮಾಡಕ್ಕಾಗಲ್ಲ, ಫುಲ್ ಉಗುರ್ ಸಹಿತಾನೆ ಕಟ್ಟಾಗಿ ಹೋಗಿದೆ. ಇವಾಗ ಎಲೆಕೋಸ್ ಕಟ್ ಮಾಡ್ತಾ ಇದೀನಿ. ಇದ್ರಲ್ಲಿ ಏನ್ ಮಾಡೋಣ ಅಂತಂದ್ರೆ ಒಗ್ಗರಣೆ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಒಂದ್ ಸ್ವಲ್ಪ ಏನಾದ್ರೂ ವೆಜಿಟೇಬಲ್ ಹಾಕಿ ಮಾಡ್ಕೊಟ್ರೆ ಇಷ್ಟ ಆಗುತ್ತೆ ಮಕ್ಳಿಗೆ ಅಂತ. ಜೊತೆಗೆ ಮುದ್ದೆ ಮಾಡ್ತಾ ಇದೀನಿ, ಸಾಂಬಾರ್ ಮಾಡಿದೀನಿ, ಒಬ್ಬೊಬ್ಬರಿಗೆ ಒಂದೊಂದನ್ನ ಮಾಡ್ತಾ ಇದೀನಿ. ಇವತ್ತು ಈ ತರ ಆಯ್ತು ನನ್ ಕತೆ. ಇವಾಗ ಫ್ರೆಶ್ ಅಪ್ ಆಗಿ ಕೆಲ್ಸ ಎಲ್ಲ ಮುಗ್ದಿದೆ, ಫ್ರೆಶ್ ಅಪ್ ಆಗ್ಬೇಕಷ್ಟೇನೆ. ಅದ್ರ ಜೊತೆ ಇದು ಬೇರೆ ಮಾಡ್ಕೊಂಡೆ. ಇವಾಗ ಅದು ಪ್ಲಾಸ್ಟರ್ ಎಲ್ಲ ಹಾಕೊಂಡ್ಬಿಟ್ರೆ ಕೆಲ್ಸದ ನಡುವೆ ಒಂಥರ ಇದಾಗ್ತಾ ಇರತ್ತೆ ಅಂತ ಇನ್ನ ಹಾಕೊಂಡಿಲ್ಲ. ಸ್ವಲ್ಪ ಈ ತರ ಇದ್ ಮಾಡಿ, ನಿಮ್ಗೇನಾದ್ರೂ ಈ ತರ ಬ್ಲಡ್ ಅಥವಾ ಏನಾದ್ರು ಬಂದಾಗ ಫೇಸ್ ಪ್ಯಾಕ್ ಹಾಕೊಂಡಿದೀನಿ, ಅದನ್ನ ಒಂದ್ 20 ಮಿನಿಟ್ಸ್ ಬಿಟ್ಟು ವಾಶ್ ಮಾಡ್ಬೇಕಲ್ವಾ, ಹಂಗಾಗಿ ಫ್ರೆಶ್ ಅಪ್ ಆಗ್ತೀನಿ. ಆಮೇಲೆ ಬಂದು ಪ್ಲಾಸ್ಟರ್ ಹಾಕೋಬೇಕಾ ಏನು ನೋಡ್ತೀನಿ. ಇವಾಗ ಮುದ್ದೆ ರೆಡಿ ಇದೆ. ಮುದ್ದೆ ಕಟ್ಬಿಟ್ಟು ಇದೊಂದು ರೈಸ್ ನ ಒಗ್ಗರಣೆ ಮಾಡಿ ಕೊಟ್ಬಿಡ್ತೀನಿ. ಏನು ಮಾಡಕ್ಕಾಗಲ್ಲ, ಒಂದೊಂದ್ಸಲ ಹಿಂಗ ಆಗ್ಬಿಡುತ್ತೆ. ಏನ್ ಹೇಳ್ಬೇಕು, ಈ ಟಿಪ್ಸ್ ಏನ್ ಗೊತ್ತಾ, ಅಕಸ್ಮಾತ್ ನಿಮ್ಗೆ ಈ ತರ ಏನೋ ಕಟ್ ಮಾಡ್ಕೊಂಡಿದ್ದೀರಾ, ಮಕ್ಳೇನೋ ಕಟ್ ಮಾಡ್ಕೊಂಡಿದ್ದಾರೆ ಅಂದ್ರೆ ನೀರ್ ಕೊಟ್ಟು ಏನ್ ಕಡ್ಲೆ ಇರುತ್ತಲ್ಲ, ಕಡ್ಲೆನ ತಿನ್ನೋದ್ರಿಂದ ಇಮಿಡಿಯೇಟ್ ಇದು ಬ್ಲಡ್ ಸ್ಟಾಪ್ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಆಯ್ತಾ.
ಅದಾದ್ಮೇಲೆ ಅದು ಪೇಯ್ನು ಅಂದ್ರೆ ಏನ್ಕಾದ್ರೂ ತಗ್ಲಿದ್ರೆ ಸಾಕು ಸ್ವಲ್ಪ ಪೇಯ್ನ್ ಆಗ್ತಾನೆ ಇತ್ತು. ಹಂಗಾಗಿ ಯಾವುದೇ ವಿಡಿಯೋನು ನಾನು ಶೂಟ್ ಮಾಡ್ಕೊಳ್ಳಿಲ್ಲ. ಇದು ಮಂಡೇ ಮಾರ್ನಿಂಗ್ ಆಗಿರುತ್ತೆ. ಮಂಡೇ ಮಾರ್ನಿಂಗ್ ಎದ್ದ ತಕ್ಷಣ ನಾನು ದೇವ್ರಿಗೆ ಒಂದು ನಮಸ್ಕಾರನ ಮಾಡಿ, ಇವತ್ತೊಂದಿನ ನಮ್ಗೆ ಕೊಟ್ಟಿರೋದಕ್ಕೆ thank you ಅಂತ ಹೇಳಿ ಆಮೇಲೆ ಅಡ್ಗೆ ಮನೆಗೆ ಹೋಗ್ತೀನಿ. ಅಡ್ಗೆ ಮನೆಗೆ ಹೋಗಿ ರಾತ್ರಿನೇ ನಾನು ಪೂರ್ತಿಯಾಗಿ ಎಲ್ಲ ಕ್ಲೀನ್ ಮಾಡ್ಬಿಟ್ಟಿರ್ತೀನಿ. ಯಾವಾಗೆಲ್ಲ ನನ್ಗೆ ಹುಷಾರಿರಲ್ಲ ಅಥವಾ ಎಲ್ಲಾದ್ರೂ ಹೋಗಿದ್ರೆ ಆಗಲ್ಲ ಅಂದಾಗ ಮಾತ್ರ ಅಡ್ಗೆ ಮನೆ ಸ್ವಲ್ಪ ಮೆಸ್ಸಿಯಾಗಿರುತ್ತೆ. ಅದ್ರ ಬಿಟ್ಟು ನಾನು ನೈಟೇ ನಾನು ಕ್ಲೀನ್ ಮಾಡಿ ಮಲ್ಕೊಂಡ್ಬಿಡ್ತೀನಿ. ಏನೋ ಒಂಥರ ಬೆಳಿಗ್ಗೆ ಹೊತ್ತು ಎದ್ದಾಗ ಒಂಥರ ಖುಷಿ ಆಗುತ್ತೆ ಅಡ್ಗೆ ಮನೇಲಿ ಏನಾದ್ರೂ ಕೆಲಸ ಮಾಡಕ್ಕೆ ಅಥವಾ ಬಿಸಿನೀರ್ ಕಾಯ್ಸಕ್ಕೆ, ಜ್ಯೂಸ್ ಮಾಡಕ್ಕೆ, ಇದಕ್ಕೆಲ್ಲ ಖುಷಿಯಾಗಿ ಮಾಡ್ಬೇಕಲ್ವಾ. ಹಂಗಾಗಿ ಅಂತ ಅನ್ಬಿಟ್ಟು ನಾನು ನೈಟ್ ಎಲ್ಲಾನು ಕೂಡ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ದೇವ್ರಿಗೆ ನಮಸ್ಕಾರ ಮಾಡ್ಬಿಟ್ಟು ಇಲ್ಲಿ ಬಂದೆ. ಇನ್ನು ರಾತ್ರಿ ಕ್ಲೀನ್ ಮಾಡಿರ್ತೀನಿ, ಆದ್ರೂ ಇನ್ನೊಂದ್ಸಲ ಎಲ್ಲಾನು ಕೂಡ ಒರೆಸಿ ಒಂದು ಸ್ಟವ್ಗೆ ಒಂದು ರಂಗೋಲಿ ಬಿಟ್ಬಿಡೋಣ ಅಂತ ಅನ್ಬಿಟ್ಟು ನಾನು ಸ್ಟವ್ ಒರ್ಸೋದಕ್ಕೆ ಅಂತ ಅನ್ಬಿಟ್ಟು ಒಂದು ಮನೇಲೇನೆ ಲಿಕ್ವಿಡ್ನ ಮಾಡಿ ಇಟ್ಕೊಂಡಿರ್ತೀನಿ. ಚೆನ್ನಾಗಿರುತ್ತೆ ಇದು ಮನೇಲೇನೆ ಇದು ವಿನೆಗರ್ ಎಲ್ಲ ಹಾಕಿ ಮಾಡ್ಕೊಳ್ಳೋದ್ರಿಂದ ತುಂಬಾನೇ ಚೆನ್ನಾಗಿರುತ್ತೆ. ಹಂಗಾಗಿ ವಿಮ್ಮು ವಿನೆಗರು ಎಲ್ಲಾನು ಕೂಡ ಹಾಕಿ, ಬೇಕಿಂಗ್ ಸೋಡಾ ಒಂದ್ ಸ್ಪೂನ್ ಎಲ್ಲ ಹಾಕಿ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ತುಂಬಾ ಒಂದು ವಾರ 15 ದಿನ ಬರುತ್ತೆ. ಆಮೇಲೆ ಮತ್ತೆ ಹೊಸದಾಗಿ ಮಾಡ್ಕೊಂಡ್ರೆ ಆಯ್ತು ಅಂತ ಅನ್ಬಿಟ್ಟು ಇವಾಗ ನೀಟಾಗಿ ಎಲ್ಲ ಒರೆಸಿ ಒಂದು ರಂಗೋಲಿನ ಬಿಟ್ಬಿಟ್ರೆ ಆಯ್ತು. ತುಂಬಾನೇ ವೆದರ್ ಇದಾಗ್ತಾ ಇರೋದ್ರಿಂದ ಸ್ವಲ್ಪ ಕೋಲ್ಡ್ ಆಗ್ಬಿಟ್ಟಿತ್ತು. ಸದ್ಯಕ್ಕೆ ಕೋಲ್ಡ್ ಎಲ್ಲ ಕಮ್ಮಿ ಆಗಿದೆ ಅಂತ ಹೇಳ್ಬೋದು.
ಹಾಗಾಗಿ ವಾಯ್ಸು ಕೂಡ ಸರಿ ಹೋಗಿದೆ. ನಿನ್ನೆ ಮೊನ್ನೆ ಎಲ್ಲ ನೋಡಿದ್ರಿ ವಾಯ್ಸ್ ಎಲ್ಲ ಒಂಥರ ಆಗ್ತಾ ಇತ್ತು. ಇವಾಗ ಪರವಾಗಿಲ್ಲ, ಎಲ್ಲ ಕೂಡ ಕ್ಲಿಯರ್ ಆಗಿದೆ. ಇವಾಗ ಎಲ್ಲ ಕ್ಲೀನ್ ಮಾಡ್ಕೊಂಡು ನಂತರ ಟಿಫನ್ಗೆ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತೀನಿ. ಟಿಫನ್ಗೆ ಎರಡು ತರ ಮಾಡ್ಕೊಳ್ತೀನಿ. ಇವತ್ತು ಎಲ್ಲ ಕಾಳುಗಳನ್ನ ನೆನೆ ಹಾಕಿ ಇಟ್ಕೊಂಡಿದೀನಿ, ಪಲಾವ್ ಮಾಡೋಣ ಅಂತ ಅಂದ್ಬಿಟ್ಟು. ನನ್ನ ವ್ಲಾಗ್ನ ನೋಡ್ತಿದ್ರೆ ನಿಮಗೆ ಗೊತ್ತಾಗಿರುತ್ತೆ, ನಾನು ಒಂದು ಅರ್ಧ ಮುಕ್ಕಾಲ್ ಭಾಗದಷ್ಟು ತರಕಾರಿ ಹಾಕಿದ್ರೆ ಕಾಲ್ ಭಾಗದಷ್ಟು ರೈಸ್ನ ಹಾಕಿ ಪಲಾವ್ನ ಮಾಡ್ತೀನಿ. ಅದು ಅಭ್ಯಾಸ ಆಗ್ಬಿಟ್ಟಿದೆ ನಮ್ಮ ಮನೇಲಿ ಎಲ್ಲರಿಗೂ ಅದೇ ತರ ಅಭ್ಯಾಸ. ಆದ್ರೆ ಒಂದೊಂದ್ಸಲಿ ಏನ್ ಮಾಡ್ತೀನಿ, ಯಾವ್ದು ಬಿಸಿಬೇಳೆ ಬಾತ್ ಮಾಡ್ಲಿ ಪಲಾವ್ ಮಾಡ್ಲಿ ಇದೇ ತರನೇ ಮಾಡ್ಕೊಳ್ತೀನಿ ನಾನು. ಹಂಗಾಗಿ ಒಂಥರ ಆರೋಗ್ಯಕ್ಕೆ ಒಳ್ಳೇದಲ್ವಾ ತರಕಾರಿ ಸೊಪ್ಪು ಇದನ್ನೆಲ್ಲ ಜಾಸ್ತಿ ಜಾಸ್ತಿ ತಿಂದ್ರೆ ಅಂತ ಅಂದ್ಬಿಟ್ಟು ನಾನು ಇದೇ ತರನೇ ಮಾಡ್ಕೊಳ್ತೀನಿ. ಇವಾಗ ಮೊನ್ನೆ ಒಂದು ಇದನ್ನ ಉಪ್ಪಿನಕಾಯಿ ಮಾಡಿದ್ದೆ, ನೀವ್ ಯಾರ್ಯಾರೆಲ್ಲ ಟ್ರೈ ಮಾಡಿದಿರಾ ಅಂತ ತಿಳಿಸಿ. ಸೂಪರ್ ಅಂದ್ರೆ ಸೂಪರ್ ಆಗಿ ಬಂದಿದೆ ಅದು. ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತೀನಿ. ಅದಂತೂ ಫುಲ್ ರೆಕಮೆಂಡ್ ಮಾಡ್ತೀನಿ. ಯಾಕೆಂದ್ರೆ ತುಂಬಾ ಸಿಂಪಲ್ ಮಾಡೋದು, ಅಷ್ಟೇ ರುಚಿಯಾಗಿರುತ್ತೆ. ಬಿಸಿ ಅನ್ನ ಚಪಾತಿ ಎಲ್ಲಕ್ಕೂ ಕೂಡ ತಿನ್ಬೋದು ಅದನ್ನ. ನೋಡಿಲ್ಲ ಅಂತಂದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕ್ತೀನಿ, ಖಂಡಿತವಾಗ್ಲೂ ಹೋಗಿ ಒಂದ್ಸಲಿ ನೋಡಿ ಮಾಡ್ಕೊಳ್ಳಿ. ಮಾಡ್ಕೊಂಡು ನನಗೆ ಹೆಂಗ್ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ ಆಯ್ತಾ. ಇವಾಗ ಸ್ಟವ್ ಎಲ್ಲ ಒರೆಸಿದಾಯ್ತು. ಒರೆಸಾದ ನಂತರ ಇನ್ನೊಂದ್ಸಲಿ ಬಟ್ಟೆನ ವಾಶ್ ಮಾಡ್ಕೊಂಡು ಈ ಚಿಮ್ನಿ ಏನಾದ್ರೂ ಗಲೀಜಾಗಿತ್ತಂದ್ರೆ ಅಲ್ಲಲ್ಲೇ ಒರೆಸ್ಕೊಂಡ್ಬಿಡ್ತೀನಿ ನಾನು. ಆಮೇಲೆ ಚಪಾತಿ ಒತ್ತೋದು, ಮಣೆ ಅದನ್ನೆಲ್ಲ ಕೂಡ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಡು, ಇನ್ನು ಬಿಸಿನೀರು ಕಾಯಿಸೋದು, ಅಜ್ಜಿಗೆ ಟೀ ಮಾಡ್ಕೊಡೋದು, ಇದೆಲ್ಲ ಕೆಲಸಗಳಿರ್ತಾವಲ್ಲ. ಮನೆಯವರು ಕೂಡ ಜಿಮ್ಗೆ ಹೋಗೋದಕ್ಕೆ ಅಷ್ಟರಲ್ಲಿ ರೆಡಿ ಆಗ್ಬಿಡ್ತಾರೆ. ನಾನು ಎದ್ದು ಏನಾದ್ರೂ ಚಿಕ್ಕ ಪುಟ್ಟದ ಕೆಲಸ ಮಾಡೋ ಅಷ್ಟರಲ್ಲಿ ಚಂದು ಮತ್ತೆ ಮನೆಯವರು ಕೂಡ ರೆಡಿಯಾಗಿ ಬಂದ್ಬಿಡ್ತಾರೆ. ಅಷ್ಟರಲ್ಲಿ ಅವ್ರಿಗೆ ಬಿಸಿನೀರು ಜ್ಯೂಸು ಕೊಟ್ರೆ ಅವ್ರ ಪಾಡ್ಗೆ ಅವ್ರು ಹೋಗ್ತಾರೆ. ನೆಕ್ಸ್ಟು ನಂದು ಟಿಫನ್ ಮಾಡೋದು ಮತ್ತೆ ಈಚೆಗಡೆ ರಂಗೋಲಿ ಇಡೋದು ಇದೆಲ್ಲ ಕೆಲಸಗಳು ಇರುತ್ತಲ್ವಾ. ಆಮೇಲೆ ನಾನು ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಇದನ್ನೆಲ್ಲ ಕೂಡ ಮಾಡ್ಕೊಳ್ತೀನಿ. ಇವಾಗಂತೂ ನಮ್ಮ ಗ್ರಾನೈಟು ಎಷ್ಟು ಕೊರಿಯುತ್ತೆ ಅಂದ್ರೆ ಸಖತ್ತು ಈ ಮಳೆ ಬರ್ತಾ ಇರೋದಕ್ಕೆ ಕಾಲು ಇಡೋದಕ್ಕೆ ಆಗೋದಿಲ್ಲ, ಅಷ್ಟು ಕೊರಿತಾ ಇರುತ್ತೆ ಅಂತ ಹೇಳ್ಬೋದು. ಥಂಡಿ ಥಂಡಿ ಸಖತ್ತಾಗಿ ಆಗ್ಬಿಟ್ಟಿದೆ. ಹಂಗಾಗಿ ಕೋಲ್ಡ್ಗೆ ಇನ್ನಷ್ಟು ಕೋಲ್ಡ್ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದೊಂದ್ಸಲ ಹಾಕೋತೀನಿ ಚಪ್ಪಲಿನ, ಇನ್ನೊಂದ್ಸಲಿ ಹಾಕೊಳ್ಳಲ್ಲ. ಎಲ್ಲ ಸಲಿನೂ ಮರ್ತೇ ಹೋಗ್ಬಿಡುತ್ತೆ ನನಗೆ. ಇವಾಗೆಲ್ಲ ಕೂಡ ಕ್ಲೀನ್ ಮಾಡಿದ್ದಾಯ್ತು, ಮ್ಯಾಟ್ ಎಲ್ಲ ಒದ್ರಿ ಒಂದ್ ಕಡೆಯಿಂದ ಕಸ ಗುಡ್ಸ್ಕೊಂಡ್ ಬಂದು ಫಸ್ಟು ಬಿಸಿನೀರು ಕಾಯಿಸ್ಬೇಕಾ ಅಥವಾ ಟೀ ಮಾಡ್ಬೇಕಾ ನೋಡ್ತೀನಿ. ಅದಕ್ಕೂ ಮುಂಚೆ ಸ್ಟವ್ಗೆ ಒಂದು ರಂಗೋಲಿ ಇಟ್ಬಿಡೋಣ ಪುಟ್ಟದಾಗಿ ಅಂತ ಅಂದ್ಬಿಟ್ಟು ರಂಗೋಲಿನ ಹಾಕ್ತಾ ಇದ್ದೀನಿ. ರಂಗೋಲಿ ಇಟ್ಬಿಟ್ಟು ಒಂದು ಹೂವನು ಇಟ್ಬಿಟ್ರೆ ಆಯ್ತು ಇದ್ರ ಕೆಲಸ. ಆ ನಂತರ ಬೇರೆ ಕೆಲಸಗಳನ್ನ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ನಂಬಿಕೆ ಅನ್ನೋದು ಎಷ್ಟು ಮುಖ್ಯ ಅಲ್ವಾ ನಮ್ಮ ಲೈಫಲ್ಲಿ. ಯಾರಾದ್ರೂ ಏನಾದ್ರೂ ನಂಬಿ ನಮ್ಗೆ ಮಾಡಿರ್ತಾರೆ, ಕೊಟ್ಟಿರ್ತಾರೆ ಅಂತಂದ್ರೆ ಅದನ್ನ ಉಳಿಸ್ಕೊಳ್ಳೋಕೆ ನಾವು ಪ್ರಯತ್ನ ಪಡ್ಲೇಬೇಕಾಗುತ್ತೆ. ನಿನ್ನೆ ಒಂದು ಸಿಚುವೇಶನ್ ಆಯ್ತು, ಅದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಧ್ರುವ ಮೊದ್ಲೆಲ್ಲ ಟೆನ್ನಿಸ್ಗೆ ಹೋಗ್ತಿದ್ದ. ಟೆನ್ನಿಸ್ ಅಲ್ಲಿ ರಾಕೆಟ್ ಬರುತ್ತಲ್ಲ, ಅದಕ್ಕೆ 8,000 ಕೊಟ್ಟು ನಾವು ತಗೊಂಡಿದ್ವಿ ಇವಾಗ. ಅದಕ್ಕೆ ಇವಾಗ ಅವನು ಹೋಗ್ತಾ ಇಲ್ವಲ್ಲ, ಟೆನ್ನಿಸ್ ಎಲ್ಲ ಬಿಟ್ಬಿಟ್ಟಿದ್ದಾನೆ, ಬ್ಯಾಡ್ಮಿಂಟನ್ ಮಾತ್ರ ಹೋಗ್ತಾ ಇದ್ದಾನಲ್ವಾ. ಹಂಗಾಗಿ ಆ ರ್ಯಾಕೆಟ್ ಹಂಗೇನೆ ನಮ್ಮ ಹತ್ರ ಇತ್ತು. ಸರಿ ಅಂತ ಅಂದ್ಬಿಟ್ಟು ವೇಸ್ಟ್ ಆಗಿತ್ತಲ್ವಾ. ಅವ್ರ ಫ್ರೆಂಡ್ ಒಬ್ರು ಕೇಳ್ತಾನೆ ಇದ್ರು, ಅವನು ಬರ್ತಿದ್ದ ಮುಂಚೆ ಎಲ್ಲ. ತುಂಬಾನೇ ವಾಟ್ಸಪ್ ಕಾಲು ಎಲ್ಲ ಮಾಡ್ಬಿಟ್ಟು ನಮ್ಗೆ ಅದನ್ನು ಕೊಡಿ, ಅಮೌಂಟನ್ನ ಪೇ ಮಾಡ್ತೀವಿ ಅಂತ ಪೂರ್ತಿ ಕೇಳ್ತಾನೆ ಇದ್ರು. 8,000 ರ್ಯಾಕೆಟ್ನ 2,000ಗೆ ಕೇಳಿದ್ರು. ಆಯ್ತು ಬಿಡು, ಇನ್ನೇನ್ ಮನೇಲಿ ಇಟ್ಕೊಂಡು ಏನ್ ಮಾಡೋದು, ಯಾರಿಗಾರು ಯೂಸ್ ಆಗುತ್ತಲ್ವಾ ಅಂತ ಅಂದ್ಬಿಟ್ಟು ನಾವು ಕೊಟ್ಟು, ಅವನು ಫ್ರೆಂಡ್ ಮನೆಗೆ ಹೋಗಿದ್ದ, ಅಮ್ಮ ಕೆಳಗಡೆ ಇದ್ದಾರೆ ಕೊಟ್ಬಿಡು ರ್ಯಾಕೆಟ್ನ ಅಂತ ಅಂದ. ಸರಿ ಅಂತ ಅಂದ್ಬಿಟ್ಟು ತಗೊಂಡೋಗಿ ಕೊಟ್ಟಿದ್ದೀನಿ. ಕೊಟ್ಟಾದ್ಮೇಲೆ ಅವ್ನು ಹೇಳ್ದ, ಮೇಡಮ್ ಇದರಲ್ಲೇ ಅವರು ಸರ್ರೇ ನಿಮಗೆ ಪೇ ಮಾಡ್ತಾರಂತೆ ಅಮೌಂಟು. ಸರಿ ಆಯ್ತಪ್ಪ, ಸರಿ ಆಯ್ತು ಅಂತ ಅಂದ್ಬಿಟ್ಟು ನಾವು ಏನನ್ನು ವಿಚಾರಿಸಿಲ್ಲ. ಕೋಚ್ ಬಗ್ಗೆ ನಮ್ಗೆ ಗೊತ್ತಿತ್ತಲ್ವಾ, ಹಂಗಾಗಿ ಸರಿ ಆಯ್ತು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗೋದ್ವಿ. ಯಾಕೆಂದ್ರೆ ಮನೇಲೆ ವೇಸ್ಟ್ ಆಗಿತ್ತು ಅಂತ ಅಂದ್ಬಿಟ್ಟು. ಅವರು ಏನ್ ಮಾಡಿದ್ದಾರೆ ಅಂತಂದ್ರೆ ಕೋಚ್ಗುನು ಇವ್ರಿಗುನು ಇದೇ ಇಲ್ಲ, ಲಿಂಕೇ ಇಲ್ಲ. ಆಮೇಲೆ ಕೋಚ್ಗೆ ವಿಚಾರಿಸಿದ್ರೆ ಅವನೇ ಅದು ಇಸ್ಕೊಂಡಿರೋದು, ನಾನೇನ್ ಇಸ್ಕೊಂಡಿಲ್ಲಪ್ಪ ಅಂತ ಹೇಳ್ತಾ ಇದಾರೆ. ಆಮೇಲೆ ತಗೊಂಡು ಹೋಗ್ತಿದ್ದಂಗೆನೆ ಏನ್ ಮಾಡಿದ್ದಾರೆ, ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಫೋನು. ಆಯ್ತಾ, 2000 ರೂಪಾಯಿ ಯಾವುದೇ ರೀತಿ ಇದಲ್ಲ, ಆದ್ರೆ ಒಂದ್ ನಂಬಿಕೆ ಅಂತ ಇರುತ್ತಲ್ವಾ, ನಂಬಿಕೆ ಮೇಲೆ ನಾವು ಅದನ್ನ ಕೊಟ್ಟಿರ್ತೀವಿ. ಏನು ವಿಚಾರಿಸಿಲ್ಲ ನಾವು. ಹೌದಾ, ನೀವು ಆಡೋದ್ ಬಿಟ್ಟಿದ್ದೀರಾ ಅಥವಾ ನಿಮ್ ರಾಕೆಟ್ ಎಲ್ಲಿದೆ ಏನು ವಿಚಾರಿಸಿಲ್ಲ, ನಾವು ಕೊಡ್ಬೇಕಾ ಬೇಡ್ವಾ ಅಂತ. ನಾನ್ ಸುಮ್ನೆ, ನನ್ಗೆ ಇದು ತುಂಬಾ ಸಲ ಎಕ್ಸ್ಪೀರಿಯನ್ಸ್ ಆಗಿದೆ. ಯಾಕೆಂದ್ರೆ ಮಕ್ಕಳಿಗೆ ಇದಾಗ್ಬೇಕು, ಅವ್ರಿಗೆ ದೊಡ್ಡದಾಗಿ ಮೋಸ ಹೋಗೋದನ್ನ ತಪ್ಪಿಸ್ಬೇಕಂತಾರೆ. ಅಂದ್ರೆ ಚಿಕ್ಕ ಚಿಕ್ಕದಾಗಿ ಈ ತರ ಜನ ಈ ತರ ಇರ್ತಾರೆ ಅನ್ನೋದನ್ನ ನಾವು ಹೇಳೋದ್ಕಿಂತ ತೋರ್ಸ್ಬೇಕು ಅಂದ್ಬಿಟ್ಟು ನಾನು ಸುಮ್ನೆ ಅದೇನು ಕೇಳಲಿಲ್ಲ ನಾನು ಅವನ ಹತ್ರ. ಇವಾಗ ನೋಡಿದ್ರೆ ನಿನ್ನೆಯಿಂದನು, ನಿನ್ನೆ ಬೆಳಗ್ಗೆ ಏನೋ ಕೊಟ್ಟಿದ್ದು ನಾನು ರಾಕೆಟ್ನ, ಇದುವರೆಗೂ ಸ್ವಿಚ್ ಆಫ್ ಅಥವಾ ನಾಟ್ ರೀಚಬಲ್ಲೇ ಮಾಡ್ಕೊಂಡಿದ್ದಾರೆ. ಇರ್ಲಿ ನೋಡೋಣ, ಯಾವಾಗ ಫೋನ್ ಎತ್ತಾರೆ, ಯಾವಾಗ ಮಾತಾಡ್ತಾರೆ, ಏನಾದ್ರೂ ಫೋನ್ ಪ್ರಾಬ್ಲಮ್ ಆಗಿದ್ಯಾ ಏನು ಅಂತ ನೋಡೋಣ ಅಂತ ಅನ್ಬಿಟ್ಟು ನಾವು ಸುಮ್ನೆನೆ ಇದೀವಿ. ರೆಸ್ಪಾನ್ಸ್ ಮಾಡಿದ್ರೆ ಓಕೆ, ಇಲ್ಲ ಅಂದ್ರೂ ಓಕೆ ಅನ್ಕೊಂಡು ಇವಾಗ ನಾನು ಪೊಂಗಲ್ ಮಾಡ್ತಾ ಇದ್ದೀನಿ. ಈ ಕೆಲ್ಸಗಳನ್ನೆಲ್ಲ ಮಾಡ್ಕೊಂಡು ಪೊಂಗಲ್ ಮಾಡ್ಕೊಂಡು ಈಚೆಗಡೆ ರಂಗೋಲಿ ಇಟ್ಕೊಂಡು ಮಧ್ಯ ಮಧ್ಯ ಏನಾದ್ರೂ ಕೆಲಸ ಇತ್ತು ಅಂತಂದ್ರೆ ಮಾಡ್ಕೊಳ್ತಾ ಇರ್ತೀನಿ. ಒಂದ್ ಕಡೆ ಫಸ್ಟು ಅವರು ವರ್ಕೌಟ್ ಮುಗಿಸಿ ಬರೋ ಅಷ್ಟ್ರಲ್ಲಿ ಈ ಕೆಲಸ ಮುಗಿಸ್ಬಿಟ್ರೆ ಆಮೇಲೆ ಆರಾಮ್ ಅನ್ಸುತ್ತೆ. ಇಲ್ಲ ಅಂತಂದ್ರೆ ನಾನೇನೋ ಬೇರೆ ಮಾಡ್ತಾ ಇರ್ತೀನಿ, ಅವ್ರಿಗೆ ಹೊಟ್ಟೆ ಹಸ್ವು ಅಂತ ಓಡ್ ಅದು ಚಂದು ಹೋಗ್ತಾ ಇರೋದ್ರಿಂದ ನನ್ಗೆ ಅವಂದೇ ಅರ್ಧ ಭಯ. ಹೇಳ್ಬೇಕು ಅಂದ್ರೆ ಮನೆಗ್ ಇನ್ನ ಬಾಗ್ಲ ಹತ್ರ ಬರ್ತಿರ್ತಾನೆ, ಅವಾಗ್ಲೇ ಅಮ್ಮ ಹೊಟ್ಟೆ ಹಸಿತಾ ಇದೆ ಅಂತ ಇರ್ತಾನೆ. ಹಂಗಾಗಿ ಫಸ್ಟ್ ನಾನು ಅಡ್ಗೆನ ಮಾಡ್ಬಿಡ್ತೀನಿ, ಆಮೇಲೆ ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ ಅನ್ಬಿಟ್ಟು ಇವಾಗ ಹೆಸರುಬೇಳೆ ಇತ್ತು. ನಾನು ಹೆಸರುಬೇಳೆಲಿ ಏನಪ್ಪಾ ಮಾಡೋದು ಇವತ್ತು ಅಂತ ಅನ್ಕೊಂಡೆ. ಒಂದು ಅವಲಕ್ಕಿ ಹಾಕಿ ಹೆಸರುಬೇಳೆ ಪೊಂಗಲ್ ಮಾಡೋಣ ಅಂತ, ಇಲ್ಲ ಅವಲಕ್ಕಿ ಹಾಕಿ ಚಿತ್ರಾನ್ನ, ಅವಲಕ್ಕಿ ಚಿತ್ರಾನ್ನ ಮಾಡೋಣ ಅಂತ. ಎರಡರಲ್ಲಿ ಯಾವ್ದು ಮಾಡೋದು ಅಂತ ಅನ್ಬಿಟ್ಟು ನೋಡ್ಕೊಂತಾ ಇದ್ದೆ. ನಮ್ಮನೇಲಿ ಎಲ್ಲಾರ ಫೇವ್ರೇಟು ಈ ಒಂದು ಪೊಂಗಲ್ ಅಂತ ಹೇಳ್ಬೋದು. ಹಂಗಾಗಿ ಪೊಂಗಲ್ಲೇ ಮಾಡೋಣ ಅಂತ ಅನ್ಬಿಟ್ಟು ಪೊಂಗಲ್ಗೆ ಅಂತ ಅನ್ಬಿಟ್ಟು ಹಸಿರು ಮೆಣಸಿನ್ಕಾಯಿನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದು ಮತ್ತೆ ಮೆಣಸು, ಜೀರಿಗೆ ಎಲ್ಲಾನು ಕೂಡ ಹಾಕಿ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಇದು ಪಲಾವ್ಗೆ ಅಂತ ಅನ್ಬಿಟ್ಟು ಕಾಳೆಲ್ಲ ಇದ್ ಮಾಡಿದ್ನಲ್ವಾ, ಅದನ್ನು ಕೂಡ ಮಾಡ್ಕೊಂಡ್ಬಿಟ್ರೆ ಮಧ್ಯಾಹ್ನಕ್ಕೂ ಕೂಡ ಆಗುತ್ತೆ. ಮತ್ತೆ ಹೀರೆಕಾಯಿ ತಂದಿದ್ದೆ ತರಕಾರಿನ, ಹಂಗಾಗಿ ಹೀರೆಕಾಯಿ ಪಲ್ಯ ಕೂಡ ಮಾಡ್ಕೊಳ್ಳೋಣ ಅಂತ ಅನ್ಬಿಟ್ಟು ಎಲ್ಲಾನು ಕೂಡ ಹೆಚ್ಚಿ ಇಟ್ಕೊಂಡಿದ್ದೀನಿ. ಒಂದೊಂದನ್ನೇ ಏನ್ ಮಾಡ್ತೀನಿ, ನೈಟ್ ಹೊತ್ತು ಬೆಳಿಗ್ಗೆ ನಂಗೆ ತುಂಬಾ ಕೆಲಸ ಇದೆ ಅಥವಾ ಎಲ್ಲಾರು ಹೋಗ್ಬೇಕಂದ್ರೆ ನೈಟೇನೆ ಆ ನಾರ್ ತೆಗೆದು ಎಲ್ಲಾನು ಕೂಡ ತೊಳೆದು ಇಟ್ಕೊಂಡ್ಬಿಡ್ತೀನಿ. ಬೆಳಿಗ್ಗೆ ಎದ್ದು ಕಟ್ ಮಾಡಿ ಇದ್ ಕುಕ್ ಮಾಡೋದು ಅಷ್ಟೇನೆ. ಅಷ್ಟೇ ಕೆಲಸ ಇದ್ರೆ ಬೇಗ ಈಸಿ ಆಗುತ್ತೆ. ಇಲ್ಲಾಂದ್ರೆ ಎಲ್ಲಾನು ನಾವೇ ಮಾಡ್ಕೋಬೇಕಂತಂದ್ರೆ ತುಂಬಾ ಕಷ್ಟ ಆಗುತ್ತೆ. ಈ ಕೊತ್ತಂಬರಿ ಸೊಪ್ಪಿಂದ ಹಿಡಿದು ಸೊಪ್ಪುಗಳನ್ನೆಲ್ಲ ಬಿಡ್ಸಿಟ್ಕೊಂಡ್ಬಿಡ್ತೀನಿ, ಈ ತರ ಈಸಿ ಮಾಡ್ಕೊಂಡ್ಬಿಡ್ತೀನಿ ನನ್ನ ಕೆಲ್ಸನ. ಹಂಗಾಗಿ ಸ್ವಲ್ಪ ನನ್ಗೆ ಈಸಿ ಆಗುತ್ತೆ ಅಂತ ಹೇಳ್ಬೋದು. ನಮ್ಗೆ ಹಿಂಗ ಅನ್ಸುತ್ತೆ, ಇನ್ನು ಅಜ್ಜಿಗೆ ಅದೆಷ್ಟು ಚಳಿ ಆಗ್ಬೋದಲ್ವಾ, ಹಂಗಾಗಿ ಅದೊಂದು ಬೆಳಿಗ್ಗೆ ಎದ್ದ ತಕ್ಷಣ ಟೀ ಮಾಡ್ಕೊಟ್ಬಿಡೋಣ ಅಂತ ಅನ್ಬಿಟ್ಟು, ತುಂಬಾನೇ ಚಳಿ ಇದೆ ಅಲ್ವಾ, ಹಂಗಾಗಿ ಟೀ ಮಾಡ್ಕೊಡೋಣ ಅಂತ ಇನ್ನೊಂದ್ ಕಡೆ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಜೀರಿಗೆ ಮೆಣಸನ್ನ ನಾನು ಈ ಕುಟಾಣಿನಲ್ಲಿ ಸ್ವಲ್ಪ ಇದ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮೀಶೋಯಿಂದ ತರಿಸಿದ್ದು, ನನ್ಗಂತೂ ತುಂಬಾ ಯೂಸ್ ಆಗ್ತಾ ಇದೆ ಅಂತ ಹೇಳ್ಬೋದು. ಚಿಕ್ಕ ಚಿಕ್ಕ ಮಸಾಲೆಗಳನ್ನ ಮಾಡ್ಕೊಳ್ಳೋದಕ್ಕಂತೂ ಸಖತ್ ಯೂಸ್ ಆಗ್ತಾ ಇದೆ. ತುಂಬಾ ಚೆನ್ನಾಗಿದೆ ಇದು, ಹಂಗಾಗಿ ಮೀಶೋಯಿಂದ ತರ್ಸ್ಕೊಂಡಿದ್ದೆ. ಇವಾಗ ಹಂಗೇನೆ ಅರ್ಧಂಬರ್ಧ ಕುಟ್ಟಿ ಪೌಡ್ರ್ ಮಾಡಿ ಹಾಕೋದ್ರಿಂದ ಆ ಫ್ಲೇವರ್ ಹಂಗೆ ಬಿಟ್ಕೊಳ್ಳುತ್ತೆ. ಮಿಕ್ಸಿ ಬೇರೆ ಹಾಳಾಗಿತ್ತು, ಮಿಕ್ಸಿನ ರೆಡಿ ಮಾಡೋದಕ್ಕೆ ಕೊಟ್ಟಿದ್ದೀನಿ. ಇಲ್ಲಿ ನಾವು ತಗೊಂಡಿರೋ ವೇಡಿಯಂ ಮಿಕ್ಸಿಗೆ ರಾಜಾಜಿನಗರ್ಗೆ ಹೋಗಿ ನಾವು ಸರ್ವಿಸ್ ಮಾಡಿಸ್ಬೇಕು. ಇಲ್ಲಾಂದ್ರೆ ನಾವ್ ಎಲ್ಲಿ ತಗೊಂಡಿರ್ತೀವಿ ನೋಡಿ ಅಲ್ಲೇ ತಗೊಂಡೋಗ್ ಕೊಟ್ರೆ ಅವ್ರು 24 ಗಂಟೆ ಒಳಗಡೆ ರೆಡಿ ಮಾಡಿ ಕೊಡ್ತೀವಿ ಅಂದವರು 4 ದಿನ ಆದ್ರೂ ರೆಡಿ ಮಾಡಿ ಕೊಟ್ಟಿಲ್ಲ. ಸದ್ಯಕ್ಕೆ ಜ್ಯೂಸರ್ದು ಇದೆಯಲ್ಲ, ಅದ್ರಲ್ಲಿ ನಾನು ಸಣ್ಣ ಸಣ್ಣ ಮಸಾಲೆಗಳನ್ನ ರುಬ್ಕೊಳ್ತಾ ಇದ್ದೀನಿ. ಇನ್ನು ಗ್ರೈಂಡರ್ ಇದೆ, ಅದನ್ನ ಎತ್ತಿ ಮೇಲೆ ಇಟ್ಕೋಬೇಕು. ಅದನ್ನೆಲ್ಲ ವಾಶ್ ಮಾಡಿ ಇನ್ನು ಅದನ್ನ ದೋಸೆ ಇಡ್ಲಿಗೆ ಏನಾದ್ರು ಬಳಸಂಗಿದ್ರೆ ಬಳಸ್ಬೇಕು. ಹಂಗಾಗಿ ಇವಾಗ ಎಲ್ಲ ಹುರ್ದಿದ್ದಾಯ್ತು. ಇವಾಗ ಕುಟ್ಟಿ ಪೌಡ್ರ್ ಮಾಡಿ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ ಫ್ಲೇವರು. ನೀವು ಕೂಡ ಮಾಡಿ ನೋಡಿ. ಇವಾಗ ಅರ್ಶಿನ ಹಾಕೊಳ್ತಾ ಇದ್ದೀನಿ. ಅರ್ಶಿನ, ಹಸಿಮೆಣ್ಸಿನ್ಕಾಯಿ ಇದನ್ನೆಲ್ಲ ಹಾಕ್ಬಿಟ್ಟು ಆಮೇಲೆ ರೆಡ್ ರೈಸ್ ಹಾಕಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಅಥವಾ ನಾನಿಲ್ಲಿ ಅವಲಕ್ಕಿಯಿಂದ ಮಾಡ್ತಾ ಇರೋದಲ್ವಾ, ಅವಲಕ್ಕಿನೂ ಕೂಡ ಇವಾಗ ಹಾಕೋದಲ್ಲ, ಅವಲಕ್ಕಿ ಲಾಸ್ಟಲ್ಲಿ ಹೆಸರುಬೇಳೆ ಎಲ್ಲ ಬೇಯಿಸಿ ಆದ ನಂತರ ನಾವು ಲಾಸ್ಟಲ್ಲಿ ಕುಕ್ಕರ್ನ ಓಪನ್ ಮಾಡ್ತೀವಲ್ಲ, ಅವಾಗ ಅವಲಕ್ಕಿ ಹಾಕಿ ತೊಳೆದು ಅವಲಕ್ಕಿನ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಉಪ್ಪು ನೋಡ್ಕೊಂಡು ಉಪ್ಪು ಹಾಕೊಂಡು ಆಮೇಲೆ ಒಂದು ಒಗ್ಗರಣೆ ಹಾಕ್ಬೇಕಾಗುತ್ತೆ. ಅದು ಹಾಕಿದ್ಮೇಲೆ ಅದು ತುಪ್ಪದಿಂದ ಒಗ್ಗರಣೆ ಹಾಕಿದ್ರಂತೂ ಈ ಪೊಂಗಲು ಸೂಪರ್ ಆಗಿರುತ್ತೆ. ತೆಂಗಿನಕಾಯಿ ಚಟ್ನಿ ಮಾಡ್ಕೊಳ್ಬೇಕು ಅದ್ರ ಜೊತೆಗೆ, ಅದ್ಭುತವಾಗಿರುತ್ತೆ ಅಂತ ಹೇಳ್ಬೋದು. ಇದೆಲ್ಲ ಆಗುವಷ್ಟರಲ್ಲಿ ಟೀ ನೋಡಿ ಸೀದೆ ಹೋಯ್ತು. ಇವಾಗ ಅದನ್ನ ಶಿಫ್ಟ್ ಮಾಡಿ ಕೊಟ್ಬಿಡ್ತೀನಿ. ಮೊದಲು ಇದನ್ನ ಕ್ಲೋಸ್ ಮಾಡ್ಬಿಟ್ಟು ಆಮೇಲೆ ಟೀನ ಇದು ಮಾಡ್ಕೊಂಡು ಹೋಗಿ ಅಜ್ಜಿ ಕೊಟ್ಬಿಟ್ರೆ ಇನ್ನು ಅವ್ರು ಬಂದ್ಮೇಲೆ ಈ ಒಂದು ಪೊಂಗಲ್ ತಿನ್ನೋದಕ್ಕೆ ಅದ್ರ ಜೊತೆಗೆ ಚಟ್ನಿ ಮಾಡ್ಕೋಬೇಕು. ಅದೇ ಮಿಕ್ಸಿ ಇಲ್ವಲ್ಲ, ಜ್ಯೂಸರಲ್ಲೇ ನಾನು ಚಟ್ನಿನ ಮಾಡ್ಕೊಂಡಿದ್ದೆ. ನೋಡಿ ಕೊತ ಕೊತ ಕುದೀತಾ ಇದೆ. ಒಂದು ಕುಕ್ಕರ್ ಅಷ್ಟು ಮಾಡಿದ್ದೀನಿ. ಯಾಕೆ ಅಂತಂದ್ರೆ 2-3 ಸ್ಪೂನ್ ತಿಂದ್ರೆ ತಿಂದಂಗೆ ಆಗಲ್ಲ, ಅವಲಕ್ಕಿಯಿಂದ ಮಾಡಿರೋದು ತೆಳ್ಳಗಿರುತ್ತಲ್ವ, ಅದಕ್ಕಾಗಿ ನೀವು ಕೂಡ ಟ್ರೈ ಮಾಡಿ ತಿಳಿಸಿ. ಇವಾಗ ಪೂಜೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಅವ್ರಿಗೆ ಹಾಕೊಟ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು, ಇವತ್ತು ಸೋಮವಾರ ಆಗಿರೋದ್ರಿಂದ ಪೂಜೆ ಮಾಡ್ಕೋಬೇಕು. ಮನೆ ಕೆಲಸ ಎಲ್ಲ ಆಯ್ತು. Thank you for watching. Thank you.